ನೋಡಿ, ಪುತ್ತೂರಿಗೆ ಬರ್ಲಿಕ್ಕಿತ್ತು. ಹಾಗೆ ನೋಡಿ ರಥ ಜಾತ್ರೆ ನಡೀತಾ ಉಂಟು ಇಲ್ಲಿ.
ಇಲ್ಲಿ ಸಂಜೆ ಆದ್ರೆ ರಶ್ ಇರ್ತದೆ, ಈಗ ರಶ್ ಇಲ್ಲ ನೋಡಿ. ನಾವು ಬೆಳಿಗ್ಗೆ ಬಂದದ್ದು, ಸಂಜೆ ಇದ್ರೆ ಕಾಲು ಹಾಕ್ಲಿಕ್ಕೆ ಜಾಗ ಇಲ್ಲ.
ಸಂತೆ ಅಷ್ಟಿಲ್ಲ ಈಗ.
ಬರ್ಬೇಕಷ್ಟೇ ಇನ್ನು ಬರ್ತದೆ ಸಂಜೆ ಆಗ್ಲಿ ನೋಡಿ.
ಹ್ಮ್
ಈ ಮರದಲ್ಲೊಂದು ನೇರಳೆ ನೋಡಿ ಅಂತೆ.
ನೇರಳೆ ಇದ್ರಲ್ಲಿ ನೋಡಿ ಇಲ್ಲಿ ಬಿದ್ದಿದ್ದದು.
ಹ?
ಈಗ ಸೀಸನ್ ಅಲ್ಲ ನೇರಳೆದ್ದು.
ಹಾ, ನೇರಳೆ ಸೀಸನ್.
ನೋಡಿ ನೇರಳೆ ಇಲ್ಲಿ ಈಗ ಸೀಸನ್ ಅಂತ ನಂಗೆ ಗೊತ್ತೇ ಇಲ್ಲ ಈಗ ಸೀಸನ್ ಅಂತೇಳಿ ನೇರಳೆದ್ದು. ನೋಡಿ ಎಂತದು ತಿಂದು ಬೀಜ ಹಾಕಿದೆ.
ಹ್ಮ್, ಎಲ್ಲ ಬೀಜ.
ಮರದಲ್ಲಿ ಎಲ್ಲ ನೇರಳೆ ಉಂಟು ಇದ್ರಲ್ಲಿ. ಇಲ್ಲಿ ಸಿಟಿಯಲ್ಲಿ ಸೈಡಲ್ಲಿ ನಿಂತಿರುವಾಗ ಕಂಡಿದ್ದು. ಎರಡು ನೋಡಿ ನೇರಳೆ ತಕೊಂಡದ್ದು ಬೀಜ ಹಾಕ್ಲಿಕ್ಕೆ. ಕಾಟು ನೇರಳೆ ಹಣ್ಣು ಇದು. ಹಾಗೆ ನೋಡಿ ಪಿಂಗಾರ ಅರಳುದು ಅವತ್ತೊಂದ್ಸಲ ತೋರಿಸಿದ್ದೆ ಇದು. ನಾನು ಅದು ಫುಲ್ ಅರಳುದು ನೋಡಿ ಆಯಿತು. ಇನ್ನು ಸ್ವಲ್ಪ ಇರುದು ನೋಡಿ ಅದರದ್ದು ಇದು ನೋಡಿ ಅರಳಿದೆ, ಅರಳಿ ಅರಳಿ ಅದು ಅದು ಒಂದು ವೈಟ್ ಕಾಣ್ತಾ ಉಂಟಲ್ಲ, ಫುಲ್ ಕವರ್ ಆಗಿತ್ತು. ಅರಳಿ ಅರಳಿ ಇಷ್ಟು ಬಂತು ನೋಡಿ, ಚಂದ ಅರಳ್ತಾ ಇತ್ತು. ನಾನು ಹೋಗಿ ಮೊಬೈಲ್ ಹೋಗಿ ತರುವಾಗ ಇಷ್ಟರಲ್ಲಿ ಉಂಟು ಈಗ. ಅದು ಒಂದೊಂದೇ ಬಿಟ್ಕೊಳ್ತಾ ಬರ್ತದೆ ನೋಡಿ ಅದರದ್ದು ಪಿಂಗರಳು ಅರಳುದು. ನಾನು ಅವತ್ತೊಂದ್ಸಲ ತೋರಿಸಿದ್ದೆ, ಆಗ ಫುಲ್ ಅರಳ್ತಾ ಅರಳಿತ್ತು. ಹೀಗೆ ಹೀಗೆ ಈ ಮರದಲ್ಲಿ ಇದು ನೋಡಲಿಕ್ಕೆ ಸಿಗುದು ಅಪರೂಪ, ಸಿಗುದಿಲ್ಲ. ತೋಟ ತೋಟ ಇದ್ರೂ ನೋಡಲಿಕ್ಕೆ ಸಿಗುದಿಲ್ಲ, ಯಾಕೆಂತ ಹೇಳಿದ್ರೆ ಗೊತ್ತಾಗುದಿಲ್ಲ ಯಾವಾಗ ಅರಳ್ತದೆ ಅಂತ ಹೇಳಿ.
ನೋಡಿ, ಈ ರೀತಿ ಒಂದೊಂದೇ ಬಿಡು ಬಿಡ್ಕೊಳ್ತದೆ. ಅದೇ ಜಾತ್ರೆಗೆ ಹೋಗಿ ಬಂದದ್ದು. ಆ, ಹಾಗೆ ಅಂದ್ರೆ ಬೆಳಿಗ್ಗೆ ಹೋದದ್ದು, ಅಷ್ಟು ಜನ ಎಲ್ಲ ಇರ್ಲಿಲ್ಲ ಅಲ್ಲಿ. ಇಲ್ಲಿ ನೋಡಿ, ಹಿಂದೆ ನಿಮಗೆ ಕಾಣ್ತಾ ಉಂಟಾ ಕಟ್ಟಿಗೆ? ಕಟ್ಟಿಗೆ ಮಳೆಗಾಲಕ್ಕೆ ರೆಡಿಯಾಗಿದೆ. ಅದನ್ನಿನ್ನು ಆ, ಸರಿಯಾಗಿ ಅಟ್ಟಿ ಅಟ್ಟಿ ಮಾಡಿ ಇಡ್ಲಿಕ್ಕೆಲ್ಲ ಉಂಟು. ಆ, ಕಳೆದ ವರ್ಷ ಕಳೆದ ವರ್ಷದೆಲ್ಲ ಖಾಲಿ ಆಯ್ತು. ಈಗ ಹತ್ರ ಮನೆಗೆ ಹೋಗಿ ಬರುವಲ್ಲ. ಹತ್ರದ ಮನೆಗೆ ಯಾಕೆ ಅಂತ ಹೇಳಿದ್ರೆ, ಇದು ನುಗ್ಗೆಕಾಯಿಯ ಸೊಪ್ಪು ಬೇಕಿತ್ತು. ಅವರ ಮನೆಯಲ್ಲಿ ನುಗ್ಗೆಕಾಯಿ ಸೊಪ್ಪೆಲ್ಲ ಉಂಟು, ನುಗ್ಗೆ ಮರ ಉಂಟು. ಹಾಗೆ ಅದರದ್ದು ಸೊಪ್ಪು ಭಾರಿ ಒಳ್ಳೇದಂತೆ ತಿಂದ್ರೆ. ಹಾಗೆ ನಾನು ತುಂಬ ವರ್ಷ ಆಯ್ತು, ಯಾವುದೋ ಒಮ್ಮೆ ಚಿಕ್ಕ ಇರುವಾಗ ತಿಂದದ್ದು, ಆ ನಂತರ ತಿನ್ನಲೇ ಇಲ್ಲ. ಹಾಗೆ ಆ- ಆ ಇದು ನುಗ್ಗೆಕಾಯಿಯ ಎಂತ ಸೊಪ್ಪಿನ ಪಲ್ಯ ನಾವು ಅದರ ದಾಲ್ ಸಾರಿಗೆ ಎಂತಾದ್ರೂ ಮಾಡುವ ಅಂತೇಳಿ ಹಾಗೆ ಒಮ್ಮೆ ಹೋಗಿ ಬರುವ ಅಂತೇಳಿ. ನುಗ್ಗೆಕಾಯಿ ಆದ್ರೂ ತಿಂದಿದ್ದೇನೆ, ಆದ್ರೆ ಸೊಪ್ಪು ತಿಂದಿರ್ ತಿನ್ಲಿಲ್ಲ ತಿನ್ಲಿಲ್ಲ. ಆ, ನುಗ್ಗೆ ನುಗ್ಗೆಕಾಯಿ ಇಷ್ಟ ಇಲ್ಲ, ಸೊಪ್ಪಾದ್ರೂ ಪರವಾಗಿಲ್ಲ. ಹಾಗೆ ಹೋಗುವ ಅಂತ ಹೇಳಿ ಹೋಗಿ ಬರುವಲ್ಲ ಹತ್ರ ಮನೆಗೆ.
ನೋಡಿ ಇಲ್ಲಿ ಸಹ ಉಂಟು ನೋಡಿ ನುಗ್ಗೆ ಮರ, ಚಿಕ್ಕದಾವತ್ತು ತಂದು ನಾವು ನೆಟ್ಟದ್ದು.
ಎಷ್ಟು ದೊಡ್ಡದಾಗಿದೆಲ್ಲ.
ಹಾ, ದೊಡ್ಡದಾಗಿದೆ. ಅದನ್ನು ಮಳೆಗಾಲದಲ್ಲಿ ಕಟ್ ಮಾಡ್ಬೇಕಂತ ಸ್ವಲ್ಪ ಮೇಲೆ ಹೋಗ್ತದೆ, ಮೇಲೆ ಹೋಗಿದೆ, ಎಷ್ಟು ದೊಡ್ಡದಾಗಿದೆ.
ಹಾ, ಕರೆಂಟ್. ಹಾ, ಇದು ನಾವು ಅವತ್ತು ನರ್ಸರಿಯಿಂದ ತಂದದ್ದು ನಿಮಗೆ ವಿಡಿಯೋ ಮಾಡಿದ್ದೆವು.
ಹಾಂ ಹಾಂ, ಅದೇ ಇದು ತಂದು ಯಾವಾಗ ತಂದದ್ದು?
ಆಗ ಇಷ್ಟೇ ಚಿಕ್ಕದಿತ್ತು. ಅದು ಮೇಲೆ ವಯರಿಗೆ ತಾಗ್ಬೋದಾ ಅಂತ, ವಯರಿಗೆ ದೊಡ್ಡದಾದ್ರೆ
ಹಾಂ, ಇಲ್ಲ, ಅದು ವೈರ್ ಅಲ್ಲಿ ಇರುವುದಲ್ಲಿ, ಇಲ್ಲಿ ಇದ್ದೆಂತ ಆಗುದಿಲ್ಲ.
ಅದು ಕೊಂಬೆ ಹೋಗ್ತದೆ ಮೇಲೆ.
ಅದು ಕೂಡ ತುಂಡು ಮಾಡ್ಲಿಕ್ಕೆ ಉಂಟು, ಮೇಲೆ ಹೋಗ್ಲಿಕ್ಕೆ ಬಿಡ್ಲಿಕ್ಕಿಲ್ಲ ಅದನ್ನು.
ಹ್ಮ್
ಅದು ನಮಗೆ ಇಲ್ಲಿಯೇ ತೆಗಿಲಿಕ್ಕೆ ಸಿಗಬೇಕು.
ಓ, ಇದು
ಹೋಗಿತ್ತು, ತುಂಬ ಹೋಗಿತ್ತು, ಎಲ್ಲ ತೆಗ್ದೇನೆ. ಅದು ಈಗ ಹೋಗಿ ಬಿಟ್ಟರೆ ಉಂಟು, ಹೂ ಹೋಗ್ಲಿಕ್ಕೆ ಬಿಟ್ಟರೆ ಅದು ಇದಾಗ್ತದೆ, ದೊಡ್ಡದಾಗುದಿಲ್ಲ ಅಂತೆ ಮರ. ಅದಕ್ಕೆ ಇವಾಗ ಎಲ್ಲ ತೆಗ್ದೇನೆ.
ಇದು ಇಲ್ಲಿಂದಲೇ ಸೊಪ್ಪು ತಕೊಳ್ಳುವ,
ಇಲ್ಲಿ ಇಲ್ಲಿ ಹೂ ಅದದು ಅದನ್ನು ತೆಗಿಬೇಕು ಸ್ವಲ್ಪ.
ಇಲ್ಲಿಂದಲೇ ಸೊಪ್ಪು ತೆಗೆಯುವ.
ಹಾಂ, ತೆಗಿಯೋದೆ ನಮಗೆ ಸ್ವಲ್ಪ ಸಾಕು.
ಸಾಕ ಇಷ್ಟು ಸಾಕಾ ಅಂತ.
ಅಲ್ಲಿ ಹೋಗಿ ಬರುವ, ಅಲ್ಲಿ ಇದ್ರೆ ಅದು ಕೆಳಗಿದ್ರೆ ತೆಗಿಯುವ.
ಹ್ಮ್
ಈ ಸಲ ನೋಡಿ ಮಾವಿನಕಾಯಿ ಆದದ್ದು ನಮ್ಮ ಗಿಡದಲ್ಲಿ, ಚಿಕ್ಕ ಗಿಡದಲ್ಲಿ ನೋಡಿ.
ತುಂಬ ಆಗಿದೆ.
ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಉಂಟು, ಇಲ್ಲಿ ಇಲ್ಲಿ ಆಗಿದೆ, ಮತ್ತೆ ಇಲ್ಲಿ ಹಾಂ ನೋಡಿ ಇಲ್ಲಿ ಇಲ್ಲಿ ನೋಡಿ.
ಇದು ಚಿಕ್ಕ ಮರದಲ್ಲಿ ಆಗುವ ಮಾವಿನ ಕಾಯಿ ನೋಡಿ, ಇಲ್ಲಿ ಎಲ್ಲ ಕಡೆ ಆಗಿದೆ
ಹಾಂ, ಇಲ್ಲೆಲ್ಲ ಉಂಟು. ಹ್ಞೂ, ಸ್ವಲ್ಪ ಎಲ್ಲ ತುಂಬ ಹೋಗಿತ್ತು, ಎಲ್ಲ ಬಿದ್ದಿದೆ ಮಾತ್ರ, ಸ್ವಲ್ಪ ಆದದ್ದು.
ನೋಡಿ ಇಲ್ಲಿ ತುಂಬ ಆಗಿದೆ ಮಾತ್ರ.
ಹ್ಞೂ ಹ್ಞೂ, ತುಂಬ ಅಲ್ಲ, ಈಗ ಸ್ವಲ್ಪ ಇರುದು, ತುಂಬ ಇತ್ತು ಅದೆಲ್ಲ ಬಿದ್ದೋಯ್ತು.
ಇನ್ನು ಇನ್ನು ನೋಡುವ, ಇದು ದೊಡ್ಡದಾಗ್ತದ ಗೊತ್ತಿಲ್ಲ ನೋಡಿ.
<laughs> ಅದು ಎಂತ ಆಗುದಿಲ್ಲ, ಇದು ಸಹ ಎಂತ ಆಗುದಿಲ್ಲ, ಅದನ್ನು ಹಾಗೆ ತೆಗ್ದು ಸರಿ ಆಯ್ತಾ ಅಂತ.
ಹ್ಮ್ ಮುಟ್ಟಿ ದೊಡ್ಡದಾಗಿದೆ.
ನಾವು ಇದು ಇದೆಲ್ಲ ನೋಡಿ ದೊಡ್ಡದಾಗಿದೆ, ಇಲ್ಲಿ ಚಿಕ್ಕ ಚಿಕ್ಕದುಂಟು,
ಇದು ಮೆಣಸು ನೋಡಿ, ಎಲ್ಲ ಒಣಗಿದೆ ಒಣಗಿದೆ, ರೆಡ್ ರೆಡ್ ಆಗಿದೆ ನೋಡಿ,
ಎಲ್ಲ ಹಣ್ಣಾಗಿ ಒಣಗಿದೆ. ಹ್ಞೂ, ನಾವು ಇಂಥದ್ದು ಮಾತ್ರ ತೆಗೆಯುದು ಈಗ. ಇದನ್ನು ತೆಗಿಲಿಕ್ಕೆ ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ, ಒಣಗಲಿಕ್ಕೆ ಇಡಬೇಕು. ನೋಡಿ ಇದು ಇದು ಖಾರನೇ ಇಲ್ಲ, ಇದು ಕುಮಟೆ ಮೆಣಸು, ಕೆಂಪು ಮೆಣಸು. ಇದು ನೋಡಿ ಈ ರೀತಿ ಆಗ್ತದೆ ಉದ್ದಾಗಿ. ಇಲ್ಲಿ ನೋಡಿ ಇದು ಅಟ್ಟಿ ಅಟ್ಟಿ ಎಲ್ಲ ಕೆಂಪು ಕೆಂಪು ಉಂಟು, ಎಲ್ಲ ತೆಗಿಬೇಕಲ್ಲ, ಕಲ್ಲರ್ ಉಂಟಲ್ಲ,
ಫುಲ್ಲಾಗಿದೆ ಅದು. ಹ್ಮ್ ಹ್ಮ್ ನೋಡಿ ಎಷ್ಟುಂಟು ನೋಡಿ ಇದರಲ್ಲಿ.
ಭಯಂಕರ ಖಾರ ಮಾತ್ರ ಅದು.
ಅದು ಚಿಕ್ಕದು
ಹ್ಞೂ, ಭಯಂಕರ ಖಾರ ಅದು. ಅದಕ್ಕೆ ನಾನು ಪದಾರ್ಥಕ್ಕೆ ಅದನ್ನು ಹಾಕುದಿಲ್ಲ, ಖಾರ ಆಗ್ತದೆ. ಇದು ಅದನ್ನು ಇದು ಇದು ಅದೆಂತ ಆಗುದಿಲ್ಲ, ಇದು ಭಯಂಕರ ಖಾರ ಚಿಕ್ಕದು.
ಕೇಪುಳ ಹೂ, ಇದು ತಿಂತೇವೆ ನೋಡಿ ಇಲ್ಲಿ, ನೋಡಿ ಇಲ್ಲಿ ಕೇಪುಳ ಹೂ.
ಹ್ಞೂ, ತಿನ್ಲಿಕ್ಕೆ ಆಗ್ತದೆ ಇದು.
ಇದರಲ್ಲಿ ದೆವ್ವದ ಸ್ಪೂನ್ ಉಂಟು ಇದರೊಳಗೆ.
ಮಹಾಕಾಯಿ ಅದು. ಅಮ್ಮ ಹೇಳ್ತಿದ್ದೆ ದೆವ್ವದ ಸ್ಪೂನ್ ಉಂಟಂತೇಳಿ.
ಅಲ್ಲಿ ಹೋಗಿ ಬಂದೆವಲ್ಲಿ ಯಾರಿಲ್ಲ, ಹಾಗೆ ಬಂದೆವು ಸೀದಾ. ಇನ್ನು ನಮ್ಮ ಮನೆಯದ್ದು ಸ್ವಲ್ಪ ಇದ್ರೆ ಇದು ನುಗ್ಗೆ ಸೊಪ್ಪನ್ನು ನಮ್ಮ ಮನೆಯದ್ದು ತೆಗೆಯುವ ಅಂತ. ಅದು ನಾವು ನೇರಳೆ ತಿಂದು ತಿಂದ ಬೀಜವನ್ನು ಹಾಕಿದ್ದು.
ಮತ್ತೆ ಇಲ್ಲಿಂದ ಎಂತೇವೆ ಆಗ ಹೋದೆವಲ್ಲ,
ಹಾ, ಆಗ ತಂದಿದ್ದೇವೆ ಅದನ್ನು.
ಆಗ ಇದು ಕಾಟು ತಂದಿದ್ದೇವೆ, ಅದೊಂದು ಬೀಜ ಹಾಕ್ಲಿಕ್ಕೆ ಉಂಟು. ನಿಮಗೆ ತೋರಿಸಿದೆ ನೋಡಿ ಮರ ಒಂದು.
ಕಾಟು ನೇರಳೆ ಅಲ್ಲಿದ್ದು ಅಂಗಡಿ ಮಾರ್ಕೆಟಲ್ಲಿ ಮಾರಿಕೊಂಡಿದ್ರು ನೇರಳೆ ಅವತ್ತು.
ಇದು ಕಸಿದಲ್ಲಿ
ಅದನ್ನು ತಂದು ತಿಂದ ಬೀಜವನ್ನು ಹಾಕಿದ್ದು, ಮೊಳಕೆ ಬಂದು ದೊಡ್ಡದಾಗಿದೆ ನೋಡಿ.
ಬಳ್ಳಿ ಹ್ಞೂ
ಕಬ್ಬು, ಕಬ್ಬಿನ ಗಿಡ, ಕಪ್ಪು ಕಬ್ಬು.
ಇದು ಕಪ್ಪು ಕಬ್ಬು
ನಮ್ಮಲ್ಲಿ ನಮ್ಮ ಊರಲ್ಲೆಲ್ಲ ಕಬ್ಬೆಲ್ಲ ಆಗುದಿಲ್ಲ, ಕಡಿಮೆ, ಮಾರುದಿಲ್ಲ, ಅದು ಅಪರೂಪಕ್ಕೆ ಆಗುದು ನೋಡಿ.
ಸ್ವಲ್ಪ ಕಡಿಮೆ ಅಲ್ಲ. ಹ್ಞೂ
ಇದು ನೆಟ್ಟದ್ದು ಚೆಂದಾಗಿದೆ,
ದೊಡ್ಡ ದಪ್ಪ ಉಂಟು
ದಪ್ಪ ಕಬ್ಬು. ಇದು ಪುನರ್ಪುಳಿ ಗಿಡ, ಮತ್ತೆ ಆಚೆದು ಲಿಂಬೆ ಗಿಡ.
ಪುನರ್ಪುಳಿ ಗಿಡ ಅದು. ಅದು ಚಿಕ್ಕದಿತ್ತು, ಈಗ ದೊಡ್ಡ ದೊಡ್ಡದಾಗಿದೆ.
ಎಲ್ಲ ಅನಾನಸ್ ಅವತ್ತು ನೆಟ್ಟದ್ದು ನಾನು ಇಲ್ಲಿ. ಮೇಲೆ ಸಹ ಉಂಟಲ್ಲಿ, ಇಲ್ಲಿ ಇಲ್ಲಿ.
ಎರಡು ಉಂಟು.
ಮತ್ತೆ ಅರಶಿನ ಕೊಂಬು ನೋಡಿ, ಅವರು
ಅವತ್ತು ನೆಟ್ಟದ್ದು ನಾನು ನೋಡಿ. ಈಗ ಸಹ ನೆಡ್ಲಿಕ್ಕೆ ಆಗ್ತದೆ, ಗೋಣಿಯಲ್ಲಿ ಇಟ್ಟು ನೆಟ್ಟರೆ ನಿಮಗೆ ನಾದಾಗ ತುಂಬ ಆಗ್ತದೆ. ಅರಶಿನ ಎಲೆಗೆ ಈಗಲೇ ಆಗಿದೆ. ಹ್ಞೂ
ಅರಶಿನ ಎಲೆ ನೆಟ್ಟು ತೋರಿಸಿದ್ರು. ಮತ್ತೆ ಇದು ಎಂತ ಇದು ಬಸಳೆಯ ಗಿಡ ಆದದ್ದು.
ಗಿಡ ಬೀಜ ಅದನ್ನು ನೆಡ್ಲಿಕ್ಕೆ ಉಂಟು ಇನ್ನು. ಇಲ್ಲಿ ನೋಡಿ ಸ್ವಲ್ಪ ಉಳಿದದ್ದು ಅದು ಇದು ಉಂಟಲ್ಲ ಗೆಡ್ಡೆ, ಅಂದರೆ ದಪ್ಪದ ಗೆಡ್ಡೆ ಸಿಗ್ತದೆ, ಅದನ್ನು ಹಾಕಿ ಬಿಟ್ಟದ್ದು ನೋಡಿ. ಇಲ್ಲಿ ಮಣ್ಣಾಗಿ ಸ್ವಲ್ಪ ಬಿಟ್ಟದ್ದು, ಮೊನ್ನೆ ಬೊಳ್ಳ ಬಂದುಂಟಲ್ಲ, ಇದಕ್ಕೆಲ್ಲ ಮಣ್ಣು ಸೇರಿದೆ.
ಅರಶಿನ ಕೊಂಬು ತಕೊಂಡು ಅವ್ರು ಹೀಗೆ ಮಣ್ಣಲ್ಲಿ ಹಾಕಿಡಿ ಜೀವ ಆಗ್ತದೆ ನೋಡಿ.
ಈಗಲೇ ಜೀವ ಆಗ್ತದೆ, ಜೀವ ಆಗ್ತದೆ. ಮತ್ತೆ ತೆಗೆದು ಬೇರೆ ಕಡೆ ನೆಟ್ಟರೆ ಆಯಿತು. ಈಗ ಸಹ ನೆಟ್ಟು ಬಿಟ್ಟರೆ ಎಂತ ಆಗುದಿಲ್ಲ, ನೀರು ಹಾಕಿದ್ರೆ ಆಯ್ತು ಅದಕ್ಕೆ.
ಬಿಳಿ ಗಾಂಧಾರಿ ಮೆಣಸು ನೋಡಿ ಇಲ್ಲಿ,
ಖಾರ ಸ್ವಲ್ಪ ಕಡಿಮೆ ಅದು ನೋಡಿ. ಬಿಳಿ ಇದು ಉಂಟಲ್ಲ ಎಂಥದ್ದು ಗಾಂಧಾರಿ, ಇದರದ್ದು ನಾವು ಬೀಜ ಹಾಕಿದ್ದು, ಬೀಜ ಆಗುವುದೇ ಇಲ್ಲ ಅಂತ ಅದಕ್ಕೆ ಮತ್ತೆ ಆಚೆ ಮನೆಯಿಂದ ಒಂದು ಗಿಡವೇ ತಂದು ನೆಟ್ಟದ್ದು ನಾನು.
ಗಾಂಧಾರಿ ಮೆಣಸು
ತಂದು ಗಿಡ ತಂದು ನೆಟ್ಟು ಆಗ್ತದೆ ನೋಡಿ. ಬೀಜ ಎಷ್ಟು ಸಲ ಹಾಕಿದ್ದೇನೆ ಗೊತ್ತುಂಟ, ಒಂದು ಕೂಡ ಆಗುದಿಲ್ಲ, ಯಾಕಂತ ಗೊತ್ತಿಲ್ಲ.
ನೋಡಿ. ಗಾಳಿಗೆ ಮೇಲಿಂದ ಇದೆಲ್ಲ ಬಿತ್ತು, ಸೋಗೆ ಹಾಕಿದ್ದೇವಲ್ಲ ಮೇಲೆ ನೋಡಿ, ಇಲ್ಲಿ ಎಲ್ಲ ಬಿತ್ತು ಗಾಳಿಗೆ, ಭಯಂಕರ ಗಾಳಿ ಉಂಟು. ನಮ್ಮ ಗಾಡಿದ್ದು ಟೈರ್ ಪಂಚರ್ ಆದದ್ದು ನೋಡಿ. ಇದೆಂತ ಗೊತ್ತುಂಟಾ, ಇದೊಂದು ವಿಷಯವೇ ಉಂಟು ನಿಮಗೆ ನೋಡಿ. ಈಗ ಕುತ್ಕೊಂಡಿದ್ದೆ ಗಾಡಿಯೆಲ್ಲ ಕುತ್ಕೊಂಡು ಕುತ್ಕೊಳ್ಳುವಾಗ ಟೈರ್ ಹೀಗೆ ಆಗಿದೆ ನೋಡಿ, ಚಪ್ಪಟೆ ಆಗಿದೆ. ಈಗ ಎದ್ದಿಲ್ಲಂತೆ ಅಲ್ಲಿಂದ ನೋಡಿ, ಹೀಗೆ ಗೊತ್ತಾಗುದಿಲ್ಲ, ಕುತ್ಕೊಳ್ಳುವಾಗ ಚಪ್ಪಟೆ ಆಗಿದೆ. ಗಾಡಿ ತಕೊಂಡು ಹೋಗುವಾಗ ಫುಲ್ ಇಲ್ಲಿ ಫ್ರಂಟ್ ಭಾಗ ಶೇಕ್ ಆಗ್ತಾ ಉಂಟು, ಎಂತಂತ ಗೊತ್ತೇ ಆಗ್ತಿರ್ಲಿಲ್ಲ ನೋಡಿ. ಫುಲ್ ಶೇಕ್ ಆಗ್ತಾ ಇತ್ತು, ಆಚೆ ಈಚೆ ಕಂಟ್ರೋಲ್ಗೆ ಬರ್ತಿರ್ಲಿಲ್ಲ ಇದು ಗಾಡಿ. ನೋಡುವಾಗ ಟೈರ್ ಇವತ್ತು ಮನೆಯಲ್ಲಿ ನೋಡುವಾಗ, ಮನೆಗೆ ಬಂದು ನೋಡುವಾಗ ಈ ರೀತಿ ಉಂಟು ನೋಡಿ, ಟೈರ್ ಪಂಚರ್ ಆಗಿದೆ.
ಈಗ ನೀವು ನೋಡಿದ್ರಲ್ಲ, ಅದು ಇದು ನಮ್ಮ ಟೂ ವೀಲರ್ ಪ್ಯಾಚ್ ಅಂದ್ರೆ ಗಾಳಿ ಹೋಗಿದೆ. ಅದೆಂತಾಗಿದೆ, ನಾನು ಹೋಗಿದ್ದು ನಿನ್ನೆ, ನಾನು ನಾನು ಒಬ್ಳೆ ಹೋದದ್ದು ನಿನ್ನೆ ಇಲ್ಲಿಗೆ ಸಿಟಿಗೆ. ಆಗ ಗಾಡಿ ಆಚೆ ಈಚೆ ಆಚೆ ಈಚೆ ಹೋಗ್ತಾ ಉಂಟು. ಒಂದು ಕುಡ್ಚೆಲ್ಲನವರು ಕುಡಿದ್ರೆ ಕುಡ್ಚೆಲ್ಲನವರು ಗಾಡಿ ತಗೊಂಡು ಹೋಗ್ತಾರೆ ಹಾಗೆ ಹೀಗೆ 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 ಹೋಗ್ತಾ ಉಂಟು. ಫ್ರಂಟ್ದು ಟೈರ್ ಪಂಚರ್ ಆಗಿದೆ, ನಂಗೆ ಗೊತ್ತಿಲ್ಲ. ನಾನು ಹೋಗಿ ಬಂದಿದ್ದೇನೆ, ಅಷ್ಟರೊಳಗೆ ಎಂತ ಆಗ್ಲಿಲ್ಲ. ಆದ್ರೆ ಮಾತ್ರ ಓರೆ ಕೂರೆ ಓರೆ ಕೂರೆ ಹೋಗ್ತಿದ್ದೆ, ಹಾಗೆ ಹೋಗ್ತಾ ಇದ್ದೇನೆ.
ಅರ್ಧದಿಂದ ಸ್ಟಾರ್ಟ್ ಅಲ್ಲ ಹೋಗ್ಲಿಕ್ಕೆ ಅಲ್ಲಿಂದ.
ಹಾ, ಅಲ್ಲಿಂದ ಇಲ್ಲಿ ಮನೆಯಿಂದ ಸ್ಟಾರ್ಟ್ ಆಗಿ ಅಲ್ಲಿಂದ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಕುರ್ಚೆಲ್ಲ ಸ್ಟಾರ್ಟ್ ಹೀಗೆ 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 ಹೋಗ್ತಾ ಇದ್ದೇನೆ. ಆ, ನನಗೆ ಗೊತ್ತಿಲ್ಲ ಎಂತದೋ ಆಗಿದೆ
ಯಾರಾದ್ರೂ ಹಿಂದಿನವ್ರು ಅನ್ಕೊಂಡ್ವರು ಏ ಕುಡ್ದಿರಲ್ಲ ಅಂತ ಹೇಳಿ
ಎಂತದೋ ಆಗಿದೆ ಅಂತ ಅನ್ಕೊ.
ಅಲ್ಲ, ಹಾಗೆ ಹೋಗುವಾಗ
ನನಗೆ ಹೌದು, ನನಗೆ ಗೊತ್ತೇ ಇಲ್ಲ. ನಾನು ಅನ್ಕೊಳ್ಳೋದು ಎಂತ ಗೊತ್ತುಂಟ, ಯಾವಾಗಲೂ ಡಬಲ್ ರೈಡೇ ಹೋಗುದು ನಾನು, ಅಮ್ಮನನ್ನು ಕುತ್ಕೊಳಿಸ್ಕೊಂಡು ಹೋಗುದು. ನಿನ್ನೆ ನಾನು ಎಂತ ಮಾಡಿದ್ದೇನೆ, ಒಬ್ಳೇ ಹೋಗಿದ್ದೇನೆ ಸಿಟಿಗೆ. ಹೋಗಿ ಬರುವಾಗ ನಾನು ಅದು ವೇಟ್ ಇಲ್ಲದೆ ಆಗಿರ್ಬೋದು ಗಾಡಿ ಹಾಗೆ ಹೋಗುದು ಅಂತ ಅನ್ಕೊಂಡಿದ್ದೇನೆ. ಇಲ್ಲ, ಅಷ್ಟರಿಗೆ ಗೊತ್ತೇ ಇಲ್ಲ. ಮತ್ತೆ ಇವತ್ತು ಬೆಳಿಗ್ಗೆ ಇದು ಅಪ್ಪ ಚೆಕ್ ಮಾಡ್ತಾರೆ, ಅಲ್ಲಿ ಗಾಳಿ ಹೋಗಿದೆ, ಅದ್ರಲ್ಲಿ ಎಂತದು ಆಣಿ ಎಂತದು ಸಿಕ್ಕಾಕೊಂಡಿದೆ. ಅದು ಅಂದ್ರೆ ಇಲ್ಲಿ ಉಂಟಲ್ಲ ನಮ್ಮ ಆಚೆ ಅಲ್ಲಿ ಆಚೆ ರೋಡಲ್ಲಿ ಅಮ್ಮನಿಗೆ ಮತ್ತೆ ಅಜ್ಜಿಗೆ ಇದು ಹೆಕ್ಕುವ ಕೆಲಸ. ಅಂದ್ರೆ ಯಾರೋ ಇದು ಬಲ್ಬ್ ಇದು ಪೀಸ್ ಮತ್ತೆ ಆನಿ ಕುಪ್ಪಿ ಬಾಟಲ್, ಗ್ಲಾಸ್ ಬಾಟಲ್ ಪೀಸ್ ಎಲ್ಲ ರೋಡಿಗೆ ಹಾಕಿ ರೋಡಿಗೆ ಹಾಕುದು.
ಅದನ್ನೆಲ್ಲ ತುಂಡು ಮಾಡಿ ರೋಡಿಗೆ ಹಾಕುದು.
ಮತ್ತೆ ಒಂದ್ಸಲ
ಎಷ್ಟು ಸಲ ತೆಗ್ದೇವೆ, ಅದೆಂತಕ್ಕೂ ಅದರ ಮೇಲೆ ಟೈರ್ ಹೋಗಿದೆ.
ಓ ಟೈರ್ ಹೋಗಿದೆ ಆಗಿರ್ಬೇಕಲ್ಲ, ನಾನು ನೋಡ್ಲಿಲ್ಲ. ಇವರು ಮತ್ತೆ ಅಮ್ಮ ಅಮ್ಮ ಮತ್ತೆ ಅಜ್ಜಿ ಎರಡು ಸಲ ತೆಗ್ದಿದ್ದಾರೆ. ಹತ್ರ ಮನೆ ಅಜ್ಜಿ ಮತ್ತೆ ಇವರು ಎರಡು ಸಲ ತೆಗ್ದಿದ್ದಾರೆ. ಒಮ್ಮೆ ತೆಗ್ದು ಹೋಗಿದ್ರು ಅಂತೆ, ವಾಪಸ್ ಸ್ವಲ್ಪ ದಿನ ಅಂದ್ರೆ ವಾಪಸ್ ಉಂಟು ಹಾಗೆ ಹಾಕಿದ್ದಾರೆ. ಯಾರೋ ಹಾಕುದು ಎಂತ ಅಂತ ಗೊತ್ತಿಲ್ಲ. ಹಾಗೆ ಅದು ಬಾಟಲ್ ಇದು ಪೀಸ್ ಅಥವಾ ಎಂತಾದ್ರೂ ಆಣಿ ಎಂತದ್ದು ತಾಗಿರ ತಾಗಿದಾಗಿರ್ಬೇಕು ಟೈರಿಗೆ. ಹಾಗೆ ಹೋಗ್ತಿದ್ದು ಹೇಗೆ ಕ್ರಾಸ್ ಹೋಗ್ತದೆ ಗೊತ್ತು. ನಾನು ಫಸ್ಟ್ ಟೈಮ್ ಹೋಗುದು ಹಾಗೆ ಟೈರ್ ಪಂಚರ್ ಆಗಿ
ಅದು ಪ್ಯಾಚ್ ಆಗಿ ಗಾಳಿ ಹೋಗಿದೆ, ಇಲ್ಲಿ ಹಾಕಿದ್ದು ಗಾಳಿ ನಿಲ್ಲಿಲ್ಲ, ವಾಪಸ್ ತಗೊಂಡೋಗಿ ಸರಿ ಮಾಡಿ ಬಂದದ್ದು.
ನಿಲ್ಲಿಲ್ಲ, ವಾಪಸ್ ಹಾಕಿದ್ದು
ಸಿಟಿಗೆ ಹೋಗಿ ತಗೊಂಡೋಗಿ ಹಾಕಿ ಬಂದದ್ದು
ಹಾಕಿದ್ದು ಮತ್ತೆ ಅಪ್ಪ ತಗೊಂಡು ಹೋಗಿ ಸರಿ ಮಾಡಿ. ಅದು ಆಗುದಿಲ್ಲ, ಕರೆಕ್ಟ್ ಸ್ಟ್ರೇಟ್ ಬ್ಯಾಲೆನ್ಸ್ ಸಿಗುದಿಲ್ಲ. ಹೀಗೆ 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 ಕ್ರಾಸ್ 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 ಹೋಗ್ತಿತ್ತು ಗಾಡಿ. ಆದ್ರೂ ನನಗೆ ಗೊತ್ತಿಲ್ಲ, ನಾನು ನಾನು ಒಬ್ಳೇ ಇರುದ್ರಿಂದ ಅಂತೇಳಿ ಹೋಗಿ ಸಹ ಮನೆಗೆ ಬಂದಿದ್ದೇನೆ. ಹೋಗಾಗ್ಲೇ ಸ್ಟಾರ್ಟ್ ಆಗಿದೆ ಕ್ರಾಸ್ ಹೋಗ್ಲಿಕ್ಕೆ. ಎಂತ ಎಂತೆಲ್ಲ ಜನ ಇದ್ದಾರೆ ನೋಡಿ.
ಪ್ಯಾಚ್ ಟೈರಲ್ಲಿ.
ಇದು ಅದು ಹಾಕಿ ಆಗಿರ್ಬೋದು ಟೈರ್ ಪಂಚರ್ ಆದದ್ದು. ಅದು ರೋಡಿಗೆಲ್ಲ ಎಂತಕ್ಕೆ ಹಾಕ್ತಾರೆ ಗೊತ್ತಿಲ್ಲ, ಯಾರು ಹಾಕ್ತಾರೆ ಸಹ ಗೊತ್ತಿಲ್ಲ. ಹಾಗೆಲ್ಲ ವಿಷಯ ಆಗಿತ್ತು. ಅದಕ್ಕೆ ಹೇಳಿದ್ದು, ನೀವು ಯಾರಾದ್ರೂ ನಿಮ್ಮ ಮನೆಯ ಟೂ ವೀಲರ್ ಬಿಡ್ತಿದ್ರೆ ಅಥವಾ ಫೋರ್ ವೀಲರ್ ಬಿಡ್ತಿದ್ರೆ ಫಸ್ಟಿಗೆ ನಿಮ್ಮ ಟೈರ್ ಬ್ರೇಕ್ ಇದನ್ನು ಫಸ್ಟ್ ಎರಡು ಅದೆರಡು ನೋಡ್ಲೇಬೇಕು. ನಾನು ನೋಡುದಂತ ಇಲ್ಲ.
ಸರಿಯಾಗಿ ಇದ್ರೆ ಕೂಡ ಅಲ್ಲಿ ಮಾರ್ಗ ಹಾಗೆ ಅದರಿಂದ ಮಾಡುದು ಅಡ್ಡ ಇಂದ.
ಆ ಮಾರ್ಗಿಂದ ಆದ್ರೆ ಎಂತ ಮಾಡ್ಲಿಕ್ಕೆ, ಅದು ನಿಮ್ಮ ಗಾಡಿ ಉಂಟಲ್ಲ ಸ್ವಲ್ಪ ಎಂತಾದ್ರೂ ಗೊತ್ತಾಯ್ತಲ್ಲ ಡೈಲಿ ಬಿಡುವಾಗ ಹೇಗಿರ್ತದೆ, ಸ್ವಲ್ಪ ಚೇಂಜಸ್ ಆದ್ರೂ ಹೇಗಿರ್ತದೆ ಅಂತ ಹೇಳಿ ಆಗ್ಲೇ ಚೆಕ್ ಮಾಡ್ಬೇಕು. ನನಗೆ ನಾನು ಒಬ್ಳೆ ಡಬಲ್ ರೈಡ್ ಇಲ್ಲದೆ ಹಾಗೆ ಆದದಂತ ಅನ್ಕೊಂಡದ್ದು, ಅದು ಹಾಗೆ ಆದದ್ದೇ ಅಲ್ಲ. ಭಾರಿ ಡೇಂಜರ್ ಅಂತದೆಲ್ಲ ಟೈರ್ ಪಂಚರ್ ಆಗಿ ರೋಡ್ಗೆ ತಕೊಂಡು ಹೋಗುದು ಗಾಡಿಯನ್ನು. ಹಾಗೆ ನಿಮ್ಮ ಗಾಡಿ ಪ್ರತಿಯೊಬ್ಬರ ಗಾಡಿಯನ್ನು ಹೋಗೋ ಮೊದಲು ಚೆಕ್ ಮಾಡಿ, ಅಥವಾ ರೋಡಲ್ಲಿ ಎಂತದ್ದು ಅದು ಎಂತದ್ದು ತಾಗಿದಂತ ಹೇಳಿದ್ರು ಗೊತ್ತಾಗ್ತದೆ, ರೋಡಲ್ಲಿ ಆಚೆ ಈಚೆ ಆಚೆ ಈಚೆ ಆಚೆ ಹೋಗ್ತದೆ. ಹಾಗೆ ಹಾಗೆ ಬಾರಿ ಜಾಗ್ರತೆ ಗಾಡಿಯಲ್ಲಿ ಎಲ್ಲರೂ ಹೋಗುವಾಗ ಆ, ನೋಡಿ ಟೈರ್ ಅನ್ನೆಲ್ಲ ಬ್ರೇಕ್ ಅನ್ನೆಲ್ಲ ನೋಡಿ. ನಾವು ನಾನೀಗ ಇಲ್ಲಿಂದಲೇ ಚೆಕ್ ಮಾಡುದು, ಮತ್ತೆ ಇನ್ನು ಇನ್ನು ಎಂತಾದ್ರೂ ಗೊತ್ತಾಗ್ತದೆ ಆಚೆ ಈಚೆ ಆಗ್ಲೇ ಆಗುವಾಗ್ಲೇ ಗೊತ್ತಾಗ್ತದೆ, ಆಗ್ಲೇ ಆಗ್ಲೇ ನಿಲ್ಲಿಸ್ಬೇಕು ಗಾಡಿಯನ್ನು. ಒಂದು ಇಲ್ಲಿ ಕೂತ್ಕೊಂಡಿದೆ. ಎಂತ ಯಾರು ಕರೆದದ್ದು? ನಾ ಕರೀಲಿಲ್ಲ.
ಇದು ಉಂಟಲ್ಲ ಜೀರಿಗೆ ಮತ್ತು ಕೊತ್ತಂಬರಿದಲ್ಲಿ ಸಮ ಪ್ರಮಾಣದಲ್ಲಿ ಉಂಟು. ಒಂದು ಕಪ್ಪು ಜೀರಿಗೆ ಆದರೆ ಒಂದು ಕಪ್ಪು ಕೊತ್ತಂಬರಿ ಬೀಜ. ಅದನ್ನು ಸ್ವಲ್ಪ ಹುರಿದು ನಾನು ಪುಡಿ ಮಾಡಿ ಇಟ್ಟದ್ದು. ನಿಮಗೆ ಎಲ್ಲಿಯಾದರೂ ಉರಿ ಮೂತ್ರ ಎಲ್ಲ ಸ್ಟಾರ್ಟ್ ಆದರೆ ನಿಮಗೆ ಎಷ್ಟು ನೋಡಿ, ಒಂದು ಎರಡು ಚಮಚ ಹಾಕಿ ಇದು ಕಷಾಯ ಮಾಡ್ಬೋದು. ಒಂದು ಎರಡು ಗ್ಲಾಸಿಗೆ ಎರಡು ಮೂರು ಗ್ಲಾಸ್ ಇಟ್ಟರೆ ಒಂದು ಎರಡು ಚಮಚ ಹಾಕಿ ನೋಡಿ, ಇದರಲ್ಲಿ ಇಷ್ಟು ಹಾಕಿ ಕಷಾಯ ಇಟ್ಟರೆ ನಿಮಗೆ ಅದನ್ನು ಕುಡಿದ್ರೆ ನಿಮಗೆ ಉರಿ ಮೂತ್ರ ತಕ್ಷಣ ನಿಲ್ತದೆ.
ಇದು ಅದು ತೊಳೆದು ಒಣಗಿಸಿ ಆಗ್ಬೇಕಲ್ಲ.
ಆ ಇದನ್ನು ತೊಳೆದು ಡೈರೆಕ್ಟ್ ಪುಡಿ ಮಾಡುವುದಲ್ಲ, ಕೊತ್ತಂಬರಿ ಬೀಜ ಮತ್ತು ಜೀರಿಗೆಯನ್ನು ಚಂದ ಮಾಡಿ ತೊಳೆದು ಒಣಗಿಸಿ ಪುಡಿ ಮಾಡಿ ಇಡುದು. ಸ್ವಲ್ಪ ಫ್ರೈ ಮಾಡಿ ಪುಡಿ ಮಾಡಬೇಕು, ಹಾಗಾದ್ರೆ ಹಾಳಾಗುದಿಲ್ಲ ತುಂಬ ಸಮಯದವರೆಗೆ.
ಹ್ಮ್.
ಈಗ ನಮ್ಮದು ಖಾಲಿ ಆಗಿದೆ, ಇಷ್ಟೇ ಇರುದು ನೋಡಿ, ಎಲ್ಲ ಖಾಲಿ ಇದೆ. ಈಗ ಜೀರಿಗೆ ಕಷಾಯ ಸ್ವಲ್ಪ ಇಡ್ಲಿಕ್ಕೆ ಉಂಟು, ಹಾಗೆ ನಿಮಗೆ ತೋರಿಸುವ ಅಂತ ತೋರಿಸಿದ್ದು.
ಹಾಗೆ ನಿಮ್ಗೆ ಯಾರಿಗಾದ್ರೂ ಉರಿ ಮೂತ್ರ ಇದ್ರೆ ಈ ರೀತಿ ಮಾಡಿ. ಮತ್ತೆ ಇಂಗ್ರೀಡಿಯೆಂಟ್ಸ್ ಅನ್ನು ಡೈರೆಕ್ಟ್ ಹುಡಿ ಮಾಡಬೇಡಿ, ತೊಳೆದು ಒಣಗಿಸಿಡಿ. ಒಣಗಿಸಿ ಮತ್ತೆ ಇದಕ್ಕೆ ಉರಿ ಮೂತ್ರಕ್ಕೆ ಬೇಕಾದ್ರೆ ಫ್ರೈ ಮಾಡಿ ಹುಡಿ ಮಾಡಿಟ್ಬಿಟ್ರೆ.
ಫ್ರೈ ಸ್ವಲ್ಪ ಫ್ರೈ ಮಾಡಿ ಹುಡಿ ಮಾಡಿಟ್ರೆ ಮಿಕ್ಸಿ ಪುಡಿ ಮಾಡಿಟ್ರೆ ಮಿಕ್ಸಿಯಲ್ಲಿ ಹಾಕಿ ಬೇಕಾಗುವಾಗ ನಿಮಗೆ ಕಷಾಯ ಇಡ್ಲಿಕ್ಕೆ ಆಗ್ತದೆ ನೋಡಿ. ಇಷ್ಟಕ್ಕೆ ಒಂದು ನಾಲ್ಕು ಗ್ಲಾಸ್ ನೀರಿಟ್ಟರೆ ಎರಡು ಚಮಚ ಸಾಕು. ಇಷ್ಟ ಹಾಕಿದರೆ ಚಂದ ಮಾಡಿ ಮತ್ತೆ ಕುದಿ ಬರಬೇಕು. ಕುದಿ ಮಾಡಿ ಬಂದು ತಣ್ಣಗಾದ ಮೇಲೆ ಕಷಾಯ ಕುಡಿಯುದು.
ಆ ಇದು ಮನೆ ಮದ್ದು ಉಂಟಲ್ಲ, ಡಾಕ್ಟರ್ ಹೇಳಿದ್ದು ಅಮ್ಮನಿಗೆ, ಅಮ್ಮನಿಗೆ ಡಾಕ್ಟರ್ ಹೇಳಿದ್ದು. ಹಾಗೆ ತಕ್ಷಣ ಇಲ್ಲಿ ಹುಡಿ ಹುಡಿ ರೆಡಿ, ಡಾಕ್ಟರ್ ಹೇಳಿದ ತಕ್ಷಣ ರೆಡಿ. ಅಂದ್ರೆ ಆ, ಒಂದ್ಸಲಿ ಎಂತ ಟೆಸ್ಟಿಗೆ ಹೋಗುವಾಗ ಡಾಕ್ಟರ್ ಹೇಳಿದಂತೆ ಅವರಿಗೆ ಹಾಗೆಲ್ಲ ಮಾಡಿ ಅಂತ ಹೇಳಿ, ಹಾಗೆ ಒಳ್ಳೇದು ಅಂತ. ಹಾಗೆ ಹುಡಿ ಎಲ್ಲ ರೆಡಿ ಮಾಡಿ ಅದಕ್ಕೆ ಹುಡಿ ಮುಗ್ದು ಸಹ ಆಯ್ತು, ಇನ್ನು ವಾಪಸ್ ಹುಡಿ ಮಾಡ್ಲಿಕ್ಕೆ ಉಂಟು. ನಿಮ್ಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.